ಪತ್ರಿಕಾ ವಿತರಕರಿಗೆ ಬಜೆಟ್ನಲ್ಲಿ ಸಿಹಿ ಸುದ್ದಿ: ಪ್ರಭಾಕರ್ channarayapatna. ಪತ್ರಿಕಾ ವಿತರಕರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಎರಡು ಪಾಯಿಂಟ್ ಶೂನ್ಯ ಸಿದ್ದರಾಮಯ್ಯ ಅವರು ಮುಂದಾಗಿದ್ದು, ಮುಂದಿನ ಬಜೆಟ್ನಲ್ಲಿ ಸಿಹಿ ಸುದ್ದಿ ನೀಡಲಿದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ನಿಮಗಾಗಿ ಯೋಜನೆ ರೂಪುಗೊಳ್ಳಲು ಸಾಧ್ಯವಾಗಿದೆ. ಪತ್ರಿಕೆ ವಿತರಕರ ಸಮಗ್ರ ಕಲ್ಯಾಣಕ್ಕೆ ಪ್ರತ್ಯೇಕ ನಿಧಿ ಸ್ಥಾಪನೆ ಮಾಡಲು ಮುಂದಾಗಿದ್ದಾರೆ ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರದ ಕೆ ವಿ ಪ್ರಭಾಕರ್ ತಿಳಿಸಿದರು.
ಕಿರಣ್ ಮತ್ತು ಪುಟ್ಟಣ್ಣ ಜಿಲ್ಲಾಧ್ಯಕ್ಷರೆಲ್ಲರೂ ಇದ್ದಾರೆ. ಜೊತೆಗೆ ನನ್ನ ಎಲ್ಲ ಪತ್ರಿಕಾ ವಿತರಕ ಬಂಧುಗಳೇ, ನಮ್ಮ ಪಕ್ಷದ ಮುಖಂಡರುಗಳು ಹಿಂದಿನ ಸಾಲಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನನ್ನ ಸ್ವಾಗತವನ್ನು.
ಸರ್, ಪತ್ರಕರ್ತರಿಗೆ ಏನಾದರೂ ಸಾಧ್ಯ ಆದರೆ ಒಂದು ಸಹಾಯ ಮಾಡಿ, ಪತ್ರಿಕಾ ವಿತರಕರಿಗೆ ಏನಾದರೂ ಆದರೆ ಒಂದು ಸಹಾಯ ಮಾಡಿ ಅಂತೇಳಿ ಅವರಲ್ಲಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಏನು ಮನವಿ ಅಂದರೆ, ನೀವೆಲ್ಲಿ ಸೈಟ್ಗಳನ್ನು ಕೊಡ್ತೀರಿ, ಎಲ್ಲಿ ಮನೆಗಳನ್ನು ಕೊಡ್ತೀರಿ, ಕನಿಷ್ಠ ಒಂದು ಒಂದು ಐದು ಪರ್ಸೆಂಟ್ ರಿಸರ್ವೇಷನ್ ಇಟ್ಕೊಂಡು ಈ ಕೆಟಗರಿಗೆ ಒಬ್ಬ ಪತ್ರಕರ್ತರಿಗೆ ಅಥವಾ ಪತ್ರಿಕಾ ವಿತರಕರಿಗೆ ನೀವು ದಯಮಾಡಿ ಆ ಸೈಟ್ಗಳನ್ನು ಕೊಡಿ, ಯಾಕಂದರೆ ಜನರಲ್ ಆಗಿ ನಾವು ಕಾಂಪೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಬಹುಶಃ ಅವರು ಈ ಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ನಿಮ್ಗೊಂದು ಸಿಹಿ ಸುದ್ದಿಯನ್ನು ಕೊಡ್ಬೋದು ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೇನೆ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವ್ರಿಗೊಂದು ಹಕ್ಕೊತ್ತಾಯವನ್ನ ಮಂಡಿಸೋಣ.
ಕೂಡ ಆಗಮಿಸಿದ್ದೀರಿ. ಬಹುಶಃ ಈ ಆತಿಥ್ಯವನ್ನ ನಮಗೆ ವಹಿಸ್ಕೊಳ್ಳುವಂಥ ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೆ. ಶಿವಲಿಂಗೇಗೌಡರು ಹೇಳೇ ಬಿಟ್ರು, ಹೇಳ್ಬಿಟ್ರೆ ಶಿವಲಿಂಗೇಗೌಡರು ನಿಮ್ಮದೇನು ಹೇಳಿ ಅಂತ ಹೇಳಿಕೆ ನೆಕ್ಸ್ಟ್ ಇಯರ್ ನಂದೇ ಅಂತ ಹೇಳಾಯ್ತು. ಅದರಿಂದ ಅರಸೀಕೆರೆಯಲ್ಲಿ ನನ್ನ ಪ್ರಕಾರ ಜಿಲ್ಲೆದ್ ಮಾಡೋದು ಬೇಡ, ರಾಜ್ಯ ಸಮ್ಮೇಳನ ಮಾಡ್ಸಕ್ಕೆ ಮಾಡಿ ಮುಖ್ಯಮಂತ್ರಿಗಳನ್ನೇ ಆಹ್ವಾನಿಸಿ ಅಲ್ವೇ, ಅದಕ್ಕಿನ್ನೂ ಕೂಡ ದೊಡ್ಡ ಒಂದು ಶಕ್ತಿ ಬಂದು ಇನ್ನೂ ಕೂಡ ಹೆಚ್ಚಿನ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಸಹಾಯ ಮಾಡತಕ್ಕಂಥ ಒಂದು ದೊಡ್ಡ ಮನೋ ಮನೋಭಾವನೆ ಇದೆ. ಅವ್ರು ಖಂಡಿತ ಸಹಕಾರವನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಕೂಡ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಮಂಡಿಯ.
ನಮ್ಮ ಹತ್ರ ಆರೂವರೆಯಿಂದ ಏಳು ಸಾವಿರ ಸೈಟು ಕರ್ನಾಟಕ ರಾಜ್ಯಾದ್ಯಂತ ಡಿ ಕ್ಯೂ ಸೈಟ್ಗಳು ಅಂತ ಇದೆ, ವಿತರಣೆ ಆಗಿಲ್ಲ, ಇದಾವೆ ನಮ್ಮ ಹತ್ರ. ನಾನು ಶಿವಾನಂದ ತಗಡೂರವರು ನಮ್ಮ ಚೇಂಬರಿಗೆ ಬಂದಾಗ ನಾನು ಹೇಳಿದೆ, ಆಫೀಸಿಗೆ ಬಂದಾಗ, ಇವನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಕಳಿಸ್ತೇವೆ. ಇದರಲ್ಲಿ ಐವತ್ತು ಭಾಗವನ್ನ ಕ್ರೀಡೆ ಮತ್ತೆ ಅಂತಾರಾಷ್ಟ್ರೀಯ ಕ್ರೀಡೆ ಇಂತೆಲ್ಲ ಆರ್ಡರ್ಗೆ ನಾವು ಸೈಟ್ ಕೊಡ್ತೇವೆ. ಯಾರು ಪತ್ರಕರ್ತರಿದ್ದಾರೆ ಈಗ ಬೆಂಗಳೂರಿನ ಸುತ್ತಮುತ್ತಲೇ ಮೂರುವರೆಯಿಂದ ನಾಲ್ಕು ಸಾವಿರ ಇದ್ದಾವೆ. ಅದನ್ನ ಯಾರಿಗೂ ಕೊಡಂಗಿಲ್ಲ. ಯಾರು ಪರಿಣಿತರಿರ್ತಾರೆ, ಯಾರು ಸಮಾಜದಲ್ಲಿ ಗೌರವವನ್ನು ಪಡೆದಿರ್ತಾರೆ ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು ಕಾನೂನಿದೆ. ಆ ಕಾನೂನಿನ ಅಡಿನಲ್ಲಿ ನಾವು ವಿತರಣೆಯನ್ನು ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ನಾವು ಪ್ರಭಾಕರ್ ಅವ್ರಿಗೆ ಈಗ ಹೇಳಿದೆ ನಾನು, ಪ್ರಭಾಕರ್ ಅವರಿಗೆ ನಮ್ಗೆ ಏಳು ಸಾವಿರ ಸೈಟ್ ಇದೆ, ನೀವು ಮುಖ್ಯಮಂತ್ರಿಗಳ ಹತ್ರ ಒಂದು ಮಾತನ್ನ ನೀವು ಈ ರೀತಿ ಇಂತಿಂಥ ವರ್ಗಕ್ಕೆ ವಿತರಣೆ, ನಾವು ಅದರಲ್ಲಿ ಏನಿದೆ ಅಂದ್ರೆ ಇಂಟರ್ನ್ಯಾಷನಲ್ ಪದವಿ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದರಿ ಕೊಡ್ಬೇಕು ಅಂತ ಐತೆ. ಎಷ್ಟು ಜನ ಗೆದ್ದು ಬಿಡ್ತೀರಿ ಕರ್ನಾಟಕದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ? ಹೇಳ್ದೆ ಕೇಳ್ದೆಲ್ಲ ಕೊಡ್ತೀವಿ ಅವ್ರಿಗೆ ಒಂದು ಮೂರೋ ನಾಲ್ಕು ಐದು ಹತ್ತು ಬರ್ಬೋದಷ್ಟೇ. ಆದ್ರೆ ಇಷ್ಟು ಪರ್ಸೆಂಟನ್ನ ಸೈಟನ್ನ ಇಂಥ ಸಂದರ್ಭಿಕವಾಗಿ ಇಂಥ ಅವರಿಗೆ ಇಡಬೇಕು ಅಂತಕ್ಕಂಥ ನಿವೇಶನಗಳನ್ನ ಏನ್ ಕಾಯ್ದಿರಿಸಿದ್ದಾರೆ, ಅವು ಸುಮ್ಮನೆ ಎಲ್ಲೆಲ್ಲೋ ಬಿದ್ದು ಹಾಳಾಗಿ ಹೋಗ್ತಾ ಇದ್ದಾವೆ. ಇವನ್ನ ಪತ್ರಿಕೆಗೆ ಒಂದು ಐವತ್ತು ಪರ್ಸೆಂಟ್, ಐವತ್ತರಿಂದ ಅರವತ್ತು ಪರ್ಸೆಂಟ್ ಸೈಟನ್ನ ಪತ್ರಿಕೋದ್ಯಮಿಗಳಿಗೆ ಅವ್ರ ಹತ್ರ ಇದಿದ್ರೆ, ಸರ್ಟಿಫಿಕೇಟ್ ಇದ್ರೆ ಅವರಿಗೆ ಕೊಡ್ಬೋದು ಅಂತಕ್ಕಂಥ ಒಂದು ಮಾತನ್ನ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರೆ ಇಲ್ಲಿಗೆ ಒಂದೂವರೆ ತಿಂಗಳಿಗೆ ಯಾರ್ಯಾರು ಪತ್ರಿಕೋದ್ಯಮಿಗಳು, ಪತ್ರಿಕೋ ಇವ್ರು ಇರ್ತೀರಿ, ಕಾರ್ಯನಿರತ ಪತ್ರಕರ್ತರಿ, ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿದ್ದೀರಿ, ಅವ್ರಿಗೆಲ್ಲ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೋದು. ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಒಪ್ಪಬೇಕಾಗತ್ತೆ. ಒಪ್ಪಿದ ಮೇಲೆ ನಮಗೀಗ ಒಪ್ ಒಪ್ಪಿಗೆ ಇದೆ, ಒಪ್ಪಿಗೆ ಇದ್ದು ಕಂಡೀಷನ್ಸ್ ಕಳಿಸಿದ್ದಾರೆ ನಮ್ಗೆ, ಇಂತಿಂಥವ್ರಿಗೆ ಕೊಡಬೇಕು ಅಂತ ನಿಬಂಧನೆ ಇದೆ. ಆ ನಿಬಂಧನೆಗೆ ಒಳಪಟ್ರೆ ಒಂದು ಹತ್ತು ಹದಿನೈದು ಹೋಗ್ತು ವರ್ಷಕ್ಕಷ್ಟೇ, ಇನ್ನು ಯಾವ್ಯಾವುದು ಹೋಗೋದಿಲ್ಲ, ಸುಮ್ಮನೆ ಉಳ್ಕೊಂಡಿದ್ದಾವೆ. ಅವನ್ನೇನಾದ್ರೂ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಸತ್ಯ ಸರ್ಕಾರ.